ಸಿಂಪಲಾಗಿ ಚಿಕನ್ ಗ್ರೇವಿ ಮಾಡೋಕ್ಕೆ ಫಸ್ಟ್ ಚಿಕನ್ನ ತೊಗೊಳ್ಳಿ, ಇಲ್ಲಾಂದರೆ ನೀವು ಮಟನ್ ಕೂಡ ಇದೇ ರೀತಿ ಮಾಡ್ಕೋಬೋದು. ಚಿಕನ್ ಕ್ಲೀನಾಗಿ ತೊಳೆದಾದ್ಮೇಲೆ ಒಂದು ಅರ್ಧ ಚಮಚದಷ್ಟು ಇದಕ್ಕೆ ಅರಿಶಿನ ಪೌಡ್ರ್ ಹಾಕಿದ್ದೀನಿ, ಮನೆಯಲ್ಲೇ ಮಾಡಿದ ಅರಿಶಿನ ಪೌಡ್ರು. ಹಾಗೂ ಅರ್ಧ ಚಮಚದಷ್ಟು ಕೊತ್ತಂಬರಿ ಪೌಡ್ರ್ ಅಂದರೆ ಕೋರಿಯಾಂಡರ್ ಪೌಡ್ರು, ಅರ್ಧ ಚಮಚದಷ್ಟು ಇಲ್ಲಿ ಗರಂ ಮಸಾಲಾನ ಹಾಕಿದ್ದೀನಿ. ನೀವು ಚಿಕನ್ ಮಸಾಲ ಕೂಡ ಹಾಕೋಬೋದು. ಅರ್ಧ ಚಮಚದಷ್ಟು ಅಚ್ಚ ಖಾರದ ಪುಡಿನ ಹಾಕಿದ್ದೀನಿ.
ಹಾಗೆ ಸ್ವಲ್ಪ ಉಪ್ಪು ಮತ್ತು 1 ಸ್ಪೂನಷ್ಟು ಅಥವಾ 3/4 ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀನಿ. ನಂತರದಲ್ಲಿ 2 ಸ್ಪೂನಷ್ಟು ಇಲ್ಲಿ ಗಟ್ಟಿ ಮೊಸರು, ಸ್ವಲ್ಪ ಹುಳಿನೇ ಇದೆ ಇದು, ನಾರ್ಮಲಾಗಿ ಹುಳಿ ಇದೆ ಗಟ್ಟಿ ಮೊಸರು. ಇಲ್ಲಿ ನಾನು ಸ್ವಲ್ಪ ಇಲ್ಲಿ ತುಪ್ಪನ ಹಾಕ್ತೀನಿ, ಸ್ವಲ್ಪ ಕಲಿಸ್ಕೊಳ್ಳೋಕ್ಕೆ. ತುಪ್ಪ ಬೇಡ ಅನ್ನೋರು ನೀವು ಇಲ್ಲಿ ಸ್ವಲ್ಪ ಎಣ್ಣೆನ ಕೂಡ ಹಾಕೋಬೋದು. ನಾನು ಇಲ್ಲಿ ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಅಲ್ಲ, ಅರ್ಧ ಸ್ಪೂನಷ್ಟು ತುಪ್ಪ. ತುಪ್ಪದ ರೆಸಿಪಿ ಕೂಡ ನಾನು ನನ್ನ ಚಾನಲ್ ಹಾಕಿದ್ದೀನಿ, ಮನೆಯಲ್ಲೇ ಹೇಗೆ ತುಪ್ಪ ಮಾಡ್ಬೋದು, ಅದು ಪ್ಯಾಕೆಟ್ ಹಾಲಿನಿಂದ ಅಂತ. ನಂತರ ಇದನ್ನೆಲ್ಲ ಒಂದ್ಸರಿ ಕಲಿಸ್ಕೊಳ್ಳೋಣ ಕ್ಲೀನಾಗಿ. ಅರ್ಧ ಗಂಟೆ ಇದನ್ನು ಹೀಗೆ ಬಿಡಬೇಕಾಗುತ್ತೆ. ಅರ್ಧ ಗಂಟೆ ಬಿಟ್ಬಿಟ್ರೆ ಬೇರೆ ಏನು ಇದಕ್ಕೆ ಮಸಾಲೆ ಆ್ಯಡ್ ಮಾಡಬೇಕು ಅಂತಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಜೊತೆಯಲ್ಲಿ ನಿಮ್ಮ ಹತ್ರ ಕೊತ್ತಂಬರಿ ಮತ್ತು ಪುದೀನ ಇತ್ತು ಅಂದರೆ ಅದನ್ನು ಕೂಡ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಹಿಂಗೆ ಹಾಕಿದ್ದೀನಿ. ನಂತರದಲ್ಲಿ ನಾವು ಇದಕ್ಕೆ ಮತ್ತೆ ಏನು ಹಾಕಬೇಕು ಅಂತ ಇಲ್ಲ ಮಸಾಲೆಗಳನ್ನು, ಇದನ್ನು ಡೈರೆಕ್ಟಾಗಿ ಹಾಕಿದರೆ ಮುಗಿದೋಗುತ್ತೆ. ನೋಡಿ, ಇದನ್ನು ಅರ್ಧ ಗಂಟೆ ಹೀಗೆ ಇಡೋಣ, ನಾವು ಮುಚ್ಚಿಡೋಣ. ಚೆನ್ನಾಗಿ ಮಸಾಲೆ ಎಲ್ಲ ಹೀರ್ಕೊಂಡಿರುತ್ತೆ, ಆದ್ದರಿಂದ ಅರ್ಧ ಗಂಟೆ ಇಟ್ಟರೆ ಸಾಕು. ಈಗ ಇದೇ ರೀತಿ ಮುಚ್ಚಿಡೋಣ ನಾವು ಅರ್ಧ ಗಂಟೆ. ಈಗ ಅರ್ಧ ಗಂಟೆ ಆಗಿದೆ, ಚಿಕನ್ ಚೆನ್ನಾಗಿ ಮ್ಯಾರಿನೇಟ್ ಆಗಿದೆ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ನಿಮಗೆ ಎಣ್ಣೆ ಬೇಡ ಅಂದರೆ ಈ ಜಾಗದಲ್ಲಿ ತುಪ್ಪ ಕೂಡ ನೀವು ಹಾಕ್ಕೋಬೋದು. ನಾನು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಎಣ್ಣೆ ಬಿಸಿ ಆದಮೇಲೆ ಇದಕ್ಕೆ ನಾನು 2 ಮೀಡಿಯಮ್ ಗಾತ್ರದ ಆಲೂಗಡ್ಡೆ, ಸಾರಿ, ಸ್ವಲ್ಪ ಬಿಸಿ ಆಗಿದೆ ಈಗ. ಈಗ ನೋಡಿ, 2 ಮೀಡಿಯಮ್ ಗಾತ್ರದ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬರ್ತಿದೆ ಅಂದಾಗ ಇದಕ್ಕೆ ನಾನು ಒಂದು ಮೀಡಿಯಮ್ ಗಾತ್ರದ ಟೊಮೆಟೊವನ್ನು ತೊಗೊಂಡಿದ್ದೀನಿ. ಟೊಮೆಟೊ ಜಾಸ್ತಿ ಹುಳಿ ಇತ್ತು ಅಂದರೆ ಹಾಕೋಕೆ ಹೋಗ್ಬಿಡಿ, ಯಾಕಂದರೆ ಮ್ಯಾರಿನೇಟಿಗೆ ನಾವಲ್ಲಿ ಮೊಸರು ಹಾಕಿರ್ತೀವಲ್ಲ. ಈಗ ಮತ್ತೆ ಹುಳಿ ಟೊಮೆಟೊ ಹಾಕಿಬಿಟ್ರೆ ಅದೇನಾಗುತ್ತೆ ಅಂದರೆ ಫುಲ್ಲು ಹುಳಿ ಬಂದುಬಿಡುತ್ತೆ ನಮಗೆ ಚಿಕನ್ ಇದು. ಆದ್ದರಿಂದ ಟೊಮೆಟೊ ಮೀಡಿಯಮ್ ಅಂದರೆ ಜವಾರಿ ಟೊಮೆಟೊಕ್ಕಿಂತ ಹೈಬ್ರಿಡ್ ಟೊಮೆಟೊ ಹಾಕಿದ್ರೆ ಬೆಟ್ರ್ ಅಂತ ನಾನು ಹೇಳ್ತೀನಿ. ಯಾಕಂದರೆ ಹೈಬ್ರಿಡ್ ಟೊಮೆಟೊ ಅಷ್ಟು ಹುಳಿ ಇರೋದಿಲ್ಲ. ಈಗ ಜವಾರಿ ಆದರೆ ಅದು ತುಂಬ ಹುಳಿ ಇರುತ್ತೆ.
ಇಲ್ಲಾಂದರೆ ಟೊಮೆಟೊ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ. ನಾನು ಇಲ್ಲಿ ಒಂದೇ ಒಂದು ಟೊಮೆಟೊ ಹಾಕಿದ್ದೀನಿ. ನೀವು ಬೇಕಾದರೆ ಬೀಜವನ್ನು ತಕ್ಕೊಂಡು ಹಾಕೋದು ತೆಗೆದ್ರೂ ಅದು ಅಷ್ಟು ಹುಳಿ ಬರೋದಿಲ್ಲ. ಬೀಜ ಇದ್ದರೆ ಸ್ವಲ್ಪ ಹುಳಿ ಇರುತ್ತೆ, ಬೀಜ ಇಲ್ಲ ಅಂದರೂ ಸ್ವಲ್ಪ ಹುಳಿ ಕಡಿಮೆ ಇರುತ್ತೆ ಅಂತ. ನೋಡಿ, ಈಗ ಸ್ವಲ್ಪ ಗೋಲ್ಡನ್ ಬ್ರೌನ್ ಬಂದಿದೆ. ಈಗ ಒಂದೇ ಒಂದು ಟೊಮೆಟೊ ತೊಗೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಟೊಮೆಟೊನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಫುಲ್ಲು ಮೆತ್ತಗಾಗಬೇಕು, ಅಲ್ಲಿವರೆಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು. ಫುಲ್ಲು ಮೆತ್ತಗಂದರೆ ಮೆತ್ತಗಾಗಬೇಕು, ಒಂಥರ ಗ್ರೇವಿ ಥರ ಆಗಬೇಕಿದು. ನೀವು ಇದನ್ನು ಫ್ರೈ ಮಾಡಿಬಿಟ್ಟು ಮೆತ್ತಗಾಗಲಿಲ್ಲ ಅಂದರೆ ಮಿಕ್ಸಿಯಲ್ಲಿ ಒಂದು ರೌಂಡ್ ತಿರುಗಿಸ್ಕೊಂಬಂದ್ರೆ ನಡೆಯುತ್ತೆ, ಅಂದರೆ ಪೇಸ್ಟ್ ಮಾಡ್ಕೊಂಬಂದ್ರೆ ನಡೆಯುತ್ತೆ. ನಾನಿಲ್ಲಿ ಪೇಸ್ಟ್ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಮಾಡ್ತಿರೋದ್ರಿಂದ ನಾನು ಲೋ ಫ್ಲೇಮಲ್ಲೇ ಇದನ್ನು ಹೀಗೆ ಮೆತ್ತಗೆ ಮಾಡ್ಕೊತೀನಿ. ಫುಲ್ ಮೆತ್ತಗಾಗೋವರೆಗೂ ಇದನ್ನು ನಾವು ಹೀಗೆ ತಿರುಗಿಸ್ತಾನೆ ಇರಬೇಕು. ನೋಡಿ, ಅದರಿಂದ ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ತಳ ಹಿಡಿದ್ಬಿಡುತ್ತೆ. ಎಣ್ಣೆ ಸ್ವಲ್ಪ ಕಡಿಮೆ ಆದ್ರೂ ತಳ ಹಿಡಿಯುತ್ತೆ, ಅದರಿಂದ ಎಣ್ಣೆ ಸ್ವಲ್ಪ ಜಾಸ್ತಿನೇ ಇರಲಿ. ಈಗ ಮೆತ್ತಗಾಗಲಿ. ಈ ಟೈಮಲ್ಲಿ ನೀವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಸ್ವಲ್ಪನೇ ಸ್ವಲ್ಪ ಉಪ್ಪನ್ನ ಹಾಕ್ತಾಯಿದ್ದೀನಿ. ಅಂದರೆ ಉಪ್ಪು ಹಾಕೋದ್ರಿಂದ ಮೆತ್ತಗೆ ಬೇಗ ಆಗುತ್ತೆ ಅಂತ ಅಷ್ಟೆ. ನಾವೇನು ಮ್ಯಾರಿನೇಟ್ ಮಾಡಿದ್ವಲ್ಲ ಚಿಕನ್ನು, ಅದು ಮ್ಯಾರಿನೇಟ್ ಮಾಡಲಿಲ್ಲ ಅಂದರೆ ನೀವು ಡೈರೆಕ್ಟಾಗಿ ಹಾಕ್ತೀರಾ ಅಂದರೆ, ನಾನು ಅದಕ್ಕೆ ಏನು ಮಸಾಲೆ ಹಾಕಿದ್ನೋ ಅದೇ ಮಸಾಲೆನ ಈ ಟೈಮಲ್ಲಿ, ಅಂದರೆ ನೀವು ಈರುಳ್ಳಿ ಮತ್ತು ಟೊಮೆಟೊ ಹಾಕಿದ್ಮೇಲೆ ಒಂದೊಂದೇ ಐಟಮ್ನ ಇಲ್ಲೂ ಬೇಕಾದ್ರೆ ಹಾಕ್ಕೋಬೋದು. ನೀವು ಮ್ಯಾರಿನೇಟ್ ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಇಲ್ಲ ಅಂತ ಹೇಳಿದರೆ ಡೈರೆಕ್ಟಾಗಿ ಇಲ್ಲಿ ಬೇಕಾದ್ರೆ ಹಾಕ್ಕೋಬೋದು. ನಂತರದಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಲಾಸ್ಟಿಗೆ ನೀವು ಚಿಕನ್ ಹಾಕಿದ್ರು ನಡೆಯುತ್ತೆ. ನೋಡಿ, ಈಗ ಎಣ್ಣೆ ಕೂಡ ಬಿಟ್ಕೊಳ್ತಾ ಇದೆ. ಇನ್ನು ಸ್ವಲ್ಪ ಚೆನ್ನಾಗಿ ಅದು ಮೆತ್ತಗಾಗಲಿ, ಅಲ್ಲಿವರೆಗೆ ನಾನು ಇದನ್ನು ತಿರುಗಿಸ್ತಾನೆ ಇರ್ತೀನಿ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗಿದೆ, ಎಣ್ಣೆ ಕೂಡ ಹೆಂಗೆ ಬಿಟ್ಕೊಂಡಿದೆ ಅಂತ ನೋಡಿ. ಈಗ ಪ್ರೆಸ್ ಮಾಡಿದ್ರೆ ಅದು ಮೆತ್ತಗೆ ಪೀಸ್ ಪೀಸ್ ಒಂಥರ ಆಗಿಬಿಡುತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡಿದ್ರೆ ಆ ರೀತಿ ಆಗಬೇಕು ನಿಮಗೆ. ಆ ರೀತಿ ಆದರೆ ಮಾತ್ರ ನಿಮಗೆ ಈ ಚಿಕನ್ನು ರುಚಿ ಕೊಡುತ್ತೆ. ನಂತರ ನಾವಿಲ್ಲಿ ಮ್ಯಾರಿನೇಟ್ ಮಾಡಿದ್ವಲ್ಲ ಚಿಕನ್ನು, ಅದನ್ನು ಹಾಕೋಣ. ನೋಡಿ, ಅರ್ಧ ಗಂಟೆ ಮೇಲಾಗಿ ಜಾಸ್ತಿನೇ ಆಗಿದೆ. ಈಗ ಈ ಚಿಕನ್ನ ನಾನು ಇದು ಹಾಕ್ತಾಯಿದ್ದೀನಿ. ನಿಧಾನವಾಗಿ ಎಲ್ಲ ಒಂದು ಚಿಕನ್ ಇದಕ್ಕೆ ಹಾಕೋಣ. ಇದಕ್ಕೆ ಸ್ವಲ್ಪ ನೀರು ಹಾಕಿ ಹಾಕೋಣ. ನಂತರದಲ್ಲಿ ಚಿಕನ್ ಹಾಕಿದ್ಮೇಲೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಸಿಂಪಲಾಗುತ್ತೆ, ಮತ್ತೇನು ಹಾಕಬೇಕು ಅಂತ ಇಲ್ಲ ಇದಕ್ಕೆ. ಫಸ್ಟೇ ನಾವು ಹಾಕಿರೋದ್ರಿಂದ ಈಗ ಮತ್ತೇನು ಹಾಕಬೇಕು ಅಂತಲೇ ಇಲ್ಲ ಇದಕ್ಕೆ. ಇದನ್ನೇ ಪ್ರೊಸೆಸ್ ಬೇಕಾದರೆ ನೀವು ಇದನ್ನು ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಓಪನ್ ಪ್ಯಾನಲ್ಲಿ ನಿಮಗೆ ಇಷ್ಟ ಇಲ್ಲ ಅಂದರೆ ಕುಕ್ಕರಲ್ಲೂ ಮಾಡ್ಕೊಂಡ್ರೆ ಅದು ಬೇಗ ಆಗುತ್ತೆ. ಸ್ವಲ್ಪ ಕುಕ್ಕರ್ ಮಾಡ್ಕೊಳೋದ್ರಿಂದ ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ. ಒಂದು 15ರಿಂದ 20 ನಿಮಿಷ ಇದು ಚೆನ್ನಾಗಿ ಫ್ರೈ ಆಗಬೇಕಲ್ವ.
ನೋಡಿ, ಈಗ ಸ್ವಲ್ಪ ನೀರನ್ನು ಹಾಕ್ತೀನಿ ಇದಕ್ಕೆ ನಾನು. ಈಗ ನೋಡಿ, ನೀರನ್ನು ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಮಾಡ್ಕೋಬೋದು ಹಾಗೂ ತುಂಬ ಟೇಸ್ಟ್ ಆಗಿರುತ್ತೆ ಇದ್ರ ಮಾಡ್ಕೊಂಡಿದ್ದರಿಂದ. ಯಾಕಂದರೆ ನಾವು ಮ್ಯಾರಿನೇಟ್ ಮಾಡಿರ್ತೀವಲ್ಲ, ಎಲ್ಲ ಚಿಕನ್ನು ಚೆನ್ನಾಗಿ ಮಸಾಲೆ ಹೀರ್ಕೊಂಡಿರುತ್ತೆ. ಈಗ ಇದು ಚೆನ್ನಾಗಿ ಕುದಿಸ್ಬೇಕು ನಾವು ಇದನ್ನು. ಲೋ ಫ್ಲೇಮಲ್ಲೇ ಒಂದು 15ರಿಂದ 20 ನಿಮಿಷ ಇದನ್ನು ನಾವು ಕುದಿಸ್ಬೇಕಾಗುತ್ತೆ. ಯಾಕಂದರೆ ಚಿಕನ್ ಒಳಗಿಂದ ಎಲ್ಲ ಬೇಯಬೇಕಲ್ವ, ಆದ್ದರಿಂದ ಒಂದು 15 ನಿಮಿಷ ಆದರೆ ಮಿನಿಮಮ್ ಆದರೂ ನಾವು ಇದನ್ನು ಬೇಯಿಸಬೇಕು. ಕುಕ್ಕರಲ್ಲಾದರೆ ಒಂದು 2 ವಿಸಲ್ ಹಾಕಿದರೆ ಸಾಕು ನಿಮಗೆ. ಈ ರೀತಿ ಮಾಡ್ಕೊಂಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಸಲ್ ಹಾಕಿಸ್ಕೊಳ್ಳಿ, ಸಾಕಾಗುತ್ತೆ. ಆದರೆ ಕುಕ್ಕರ್ಗಿಂತ ಈ ರೀತಿ ಮಾಡಿದ್ರೆ ತುಂಬ ಮಜಾ ಇರುತ್ತೆ ತಿನ್ನೋಕ್ಕೆ, ಒಂಥರ ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಈ ರೀತಿ ತಿನ್ನೋದ್ರಿಂದ. ಈಗ ಮುಚ್ಚಳ ಮುಚ್ಚಿ ಒಂದು 15 ನಿಮಿಷ ಆಯಿತು, ಚೆನ್ನಾಗಿ ಕುದಿಸ್ಕೊಳ್ತೀನಿ ನಾನು. ನೋಡಿ, ಮುಚ್ಚಳ ಮುಚ್ಚಿದ್ದೀನಿ. ಈಗ 15 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ ನಾವು. ನೋಡಿ, ಲಿಡ್ ಓಪನ್ ಮಾಡ್ತೀನಿ. ನೋಡಿ, ಗಮ್ ಅಂತ ಪರಿಮಳ ಬರ್ತಾ ಇದೆ. ನೋಡಿ ಯಾವ ರೀತಿಯಾಗಿ ಇಲ್ಲೆಲ್ಲ ತುಪ್ಪ ಮತ್ತು ಎಣ್ಣೆ ಎರಡು ಹಾಕಿರೋದ್ರಿಂದ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ ಎಣ್ಣೆ ಮತ್ತು ತುಪ್ಪನೂ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಮತ್ತು ಚಿಕನ್ ಕೂಡ ಬೆಂದಿದೆ. ಈಗ ನೋಡಿ, ಅನ್ನ ಕಲಿಸ್ಕೊಳ್ತಾ ಇದ್ದರೆ ವಾವ್, ತುಂಬ ಚೆನ್ನಾಗಿರುತ್ತೆ. ನೋಡಿ ಯಾವ ರೀತಿಯಾಗಿ ನಮ್ಮ ಚಿಕನ್ ಸಿಂಪಲ್ ಗ್ರೇವಿ ರೆಡಿಯಾಗಿದೆ. ಈಗ ರೆಡಿಯಾಗಿದೆ. ಈಗ ಮೇಲ್ಗಡೆಯಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ ನಾನು. ತುಂಬ ತುಂಬ ಘಮ್ ಅಂತ ಪರಿಮಳ ಬರ್ತಾಯಿದೆ. ಯೂಟ್ಯೂಬಲ್ಲಿ ಏನಾರು ಸ್ಮೆಲ್ ತೋರಿಸೋದು ಆಪ್ಷನ್ ಇದ್ದರೆ ನಾನು ಸ್ಮೆಲ್ ಕೂಡ ನಿಮಗೆ ತೋರಿಸ್ತಾ ಇದ್ದೆ, ಯಾವ ರೀತಿ ಘಮ್ ಅಂತ ಪರಿಮಳ ಬರ್ತಾಯಿದೆ ಅಂತ. ಸರ್, ಅದೆಲ್ಲ ಫೋನಲ್ಲೂ ಅದೆಲ್ಲ ಬಂದಿಲ್ಲ, ಏನು ಯೂಟ್ಯೂಬಲ್ಲಿ ಬರುತ್ತೆ ಅಲ್ವಾ. ನೋಡಿ, ಈಗ ನಮ್ಮ ಚಿಕನ್ ಗ್ರೇವಿ ಸಿಂಪಲಾಗಿ ರೆಡಿಯಾಗಿದೆ. ನೀವು ಕೂಡ ಇದೇ ರೀತಿಯಾಗಿ ಮಾಡ್ಕೋಬೋದು. ಅನ್ನದ ಜೊತೆ ಅಂದರೂ ಸೂಪರಾಗಿರುತ್ತೆ, ಚಪಾತಿ ಜೊತೆನೂ ಓಕೆ ಓಕೆ. ಅದನ್ನು ನಾನಿದು ಅನ್ನ ಮಾಡ್ಕೊಂಡಿದ್ದೆ, ಜೊತೆಗೆ ಅನ್ನದ ಜೊತೆ ನಾನು ತಿಂತಾಯಿದ್ದೀನಿ, ಅದರಿಂದ ಟೇಸ್ಟ್ ನನಗೆ ಚೆನ್ನಾಗಿ ಗೊತ್ತು. ಚಪಾತಿ ಜೊತೆ ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ, ಹೇಗನ್ನಿಸ್ತು ಅಂತ ನನಗೂ ಕೂಡ ತಿಳಿಸಿ. ನಾನು ಇವತ್ತೇ ಮಾಡಿ ಈ ಥರ ಡಿಫ್ರೆಂಟಾಗಿ ಮಾಡಿರೋದು ಇದು ಫಸ್ಟು. ಬೇರೆ ಬೇರೆ ಥರ ಮಾಡ್ತೀನಿ, ಒಂದೊಂದು ಸಾರಿ ಒಂದೊಂದು ಥರ ಟ್ರೈ ಮಾಡ್ತಾ ಇರ್ತೀನಿ ನಾನು. ಇವತ್ತು ಈ ರೀತಿಯಾಗಿ ಮಾಡ್ಕೊಂಡಿದ್ದೀನಿ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿಯಾಗಿ ನೀವು ಮಾಡ್ಕೋಬೋದು. ನಾನು ತುಂಬ ಚಿಕನ್ ವೀಡಿಯೋಸ್ಗಳನ್ನು ಹಾಕಿದ್ದೀನಿ, ನೀವು ಕೂಡ ನೋಡ್ಕೊಳ್ಳಿ. ಇಷ್ಟ ಆದರೆ ನಮ್ಮ ಚಾನಲ್ನ ಲೈಕ್ ಮಾಡೋದನ್ನು ಮರಿಬೇಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತುಂಬ ವೀಡಿಯೋಗಳನ್ನು ಹಾಕ್ತಾಯಿದ್ದೀನಿ ಹಾಗೂ ಮುಂದೆ ಕೂಡ ಹಾಕ್ತಾ ಇರ್ತೀನಿ. ನಮ್ಮ ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ.
ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you, bye bye.